ಇಂಥ ದೊಡ್ಡ ಕಾರ್ಖಾನೆಗಳು ಹೇಗಿರುತ್ತೆ ಅಂತ ನೋಡಿರ್ಲಿಲ್ಲ. ಆ ಕಾಲದಲ್ಲಿ ಬೇರೆ ಬೇರೆ ಸ್ಟೇಟಿಂದ ಬಂದು ಭದ್ರಾವತಿಗೆ ಜನ ಕೆಲಸ ಮಾಡ್ತಿದ್ರು. ಸೊ ಆ ಥರದ ಒಂದು ಆ, ಪುಣ್ಯ ಭೂಮಿ ಇದು. ಅದಕ್ಕಿಂತ ಮುಖ್ಯವಾಗಿ ಕರ್ಮ ಭೂಮಿ ಇದು. ಸೊ ಈ ಭದ್ರಾವತಿಗೆ ಬಂದು ಅದರಲ್ಲೂ ಕೂಡ ಅನನ್ಯ ವಿದ್ಯಾಸಂಸ್ಥೆ ಬಗ್ಗೆ ಹೇಳಬೇಕು ಅಂದ್ರೆ, ನಾನು ಆನ್ಯುವಲ್ ರಿಪೋರ್ಟ್ ನೀಟಾಗಿ ಕೇಳ್ತಿದ್ದೆ. ಬಹುಶಃ ನನಗೆ ಅನ್ನಿಸ್ತಿದೆ, ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಶಾಲೆನೇ ಆಯ್ಕೆ ಮಾಡಿದ್ದೀರಾ. Because ಒಂದು ಶಾಲೆ ಒಳ್ಳೇದ ಕೆಟ್ಟದ್ದ, ಎಜುಕೇಶನ್ ಹೇಗಿದೆ ಏನು ಅಂತ ಎಲ್ಲ ಡಿಸೈಡ್ ಮಾಡಬೇಕು ಅಂದ್ರೆ ಆ ಶಾಲೆ ಬಿಲ್ಡಿಂಗ್ ಆಗಲಿ, ಆ ಶಾಲೆಯ ಒಂದು ರಿಸಲ್ಟ್ ಆಗಲಿ, ಇದು ಯಾವುದು ಕೂಡ ಕೌಂಟ್ ಆಗಲ್ಲ. ಆ ಶಾಲೆಯ ಮಕ್ಕಳಲ್ಲಿರುವಂತಹ ಸಂಸ್ಕಾರ ನೋಡಿ ಹೇಳ್ಬಿಡ್ಬೋದು ಇದೆಂತ ಶಾಲೆ ಅಂತ. ಇವತ್ತೆಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ನಾವೆಲ್ಲ ಅಲ್ಲಿ ಆಫೀಸಲ್ಲಿ ಕೂತಾಗ ಮಾತಾಡ್ತಿದ್ವಿ, ಎಜುಕೇಶನ್ ಅಂದ್ರೆ ಬಿಸ್ನೆಸ್ ಆಗ್ಬಿಟ್ಟಿದೆ. ನೀವೆಲ್ಲೇ ಹೋಗಿ ಮಿನಿಮಮ್ ಬೆಂಗಳೂರಲ್ಲಿ ಹೋದ್ರೆ ಅಂತೂ ನರ್ಸರಿ ಶಾಲೆಯ ಮಕ್ಕಳಿಗೆ ಸೇರಿಸಬೇಕು ಅಂದ್ರೂ ಕೂಡ ಎರಡು ಲಕ್ಷ ಮೂರು ಲಕ್ಷ ಫೀಸ್ ಇದೆ. ಸೊ ಅಂಥದ್ರಲ್ಲಿ ಇವರೆಲ್ಲರೂ ಕೂಡ ನೋಡಿದ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅವ್ರನ್ನ ನೋಡಿ ನಾನೇ ಇವತ್ತು ಇನ್ಸ್ಪೈರ್ ಆಗಿದ್ದೀನಿ. ಎಲ್ಲರ ಜೀವನದಲ್ಲೂ ಕೂಡ ಒಂದು ಕನಸಿರುತ್ತೆ, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ ಸೇರಿ ಏನಾದ್ರೂ ಮಾಡಬೇಕು, ಸಮಾಜಕ್ಕೆ ಏನಾದ್ರೂ ಸಾಧನೆ ಮಾಡಬೇಕು ಅಂತ. ಸೊ ಅನನ್ಯ ವಿದ್ಯಾಸಂಸ್ಥೆ ಇವರೆಲ್ಲರೂ ಕೂಡ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ ಕೂಡ ಸೇರಿ ನಾವೆಲ್ಲರೂ ಸೇರಿ ಭದ್ರಾವತಿಯ ಮಕ್ಕಳಿಗೆ ಏನಾದ್ರು ಮಾಡೋಣ, ಭದ್ರಾವತಿಯ ಜನಗಳಿಗೆ ಏನಾದ್ರು ಒಂದು ಕಡಿಮೆ ವೆಚ್ಚದಲ್ಲಿ ಉತ್ತಮ ಶಿಕ್ಷಣ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಿಸ್ನೆಸ್ ಮೆನ್ನು. ಸೊ ಬಿಸ್ನೆಸ್ ಏನು ಎಜುಕೇಶನ್ ಎಜುಕೇಶನ್ ಅಲ್ಲಿ ಬಿಸ್ನೆಸ್ ಮಾಡ್ತಿಲ್ಲ, ಬಿಸ್ನೆಸ್ ಬೇರೆ ಮಾಡ್ಕೊಂಡು ಎಜುಕೇಶನ್ ಪ್ಯೂರ್ ಎಜುಕೇಶನ್ ಇನ್ನೊಂದು ಕಡೆ ಕೊಡ್ತಿದ್ದಾರೆ. ಸರ್ ರಿಪೋರ್ಟ್ನ ಓದ್ತಿರ್ಬೇಕಾದ್ರೆ ಗಿಟಾರ್ ಕಲಿಸ್ತಿದೀವಿ ನಾವು, ಚೆಸ್ ಕಲಿಸ್ತಿದೀವಿ, ಇವೆಲ್ಲವನ್ನು ಕೂಡ ಹೇಳಿದ್ರು. ಬಟ್ ಇವತ್ತು ಎಷ್ಟೋ ಶಾಲೆಗಳಲ್ಲಿ ಸ್ಕಿಲ್ ಬೇಸ್ಡ್ ಎಜುಕೇಶನ್ ಇಲ್ಲ. ಮಕ್ಕಳಿಗೆ ಸ್ಕಿಲ್ ಕೊಡಬೇಕು ಅನ್ನೋಂತ ಒಂದು ಪರಿಕಲ್ಪನೆನೇ ಇಲ್ಲ, ಬರೀ ರಿಸಲ್ಟ್. ಬಟ್ ಅನನ್ಯ ವಿದ್ಯಾಸಂಸ್ಥೆ ಕಳೆದ ಹದಿಮೂರು ವರ್ಷಗಳಿಂದಾನೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಅದರ ಜೊತೆಗೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಿದ್ದಾರೆ, ಇನ್ನೊಂದು ಕಡೆ ಮಕ್ಕಳಲ್ಲಿ ಸ್ಕಿಲ್ ಕೊಡ್ತಿದ್ದಾರೆ. ಅಂದ್ರೆ ನೀವು ಇಲ್ಲಿನ ಮಕ್ಕಳು ಡಾಕ್ಟರ್ ಆಗ್ತಾರೋ, ಇಂಜಿನಿಯರ್ ಆಗ್ತಾರೋ, ಏನಾಗ್ತಾರೋ ನನಗೆ ಗೊತ್ತಿಲ್ಲ, ಬಟ್ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ತಾರೆ, ತಂದೆ ತಾಯಿಗೆ ಒಳ್ಳೆ ಮಕ್ಕಳು ಹಾಗೆ ಆಗ್ತಾರೆ ಅಂತ ನನಗನ್ಸುತ್ತೆ ಸರ್. ಸೊ ನಿಮ್ಮ ಎಲ್ಲರನ್ನೂ ಕೂಡ ನೋಡಿ ನನಗೆ ನಿಮ್ಮ ನಿಮ್ಮಿಂದ ನಾನು ಒಂದು ಕಲ್ತಿದ್ದೀನಿ. ಚೈಲ್ಡ್ಹುಡ್ ಫ್ರೆಂಡ್ಸ್ ಏನಿರ್ತೀವಿ ನಾವೆಲ್ಲರೂ ಕೂಡ ಸೇರಿ ಒಟ್ಟಾಗಿ ಒಂದು ಹಂತಕ್ಕೆ ಬೆಳೆದ ಮೇಲೆ ಸಮಾಜಕ್ಕೆ ಏನಾದರೂ ಮಾಡಬೇಕು ಅನ್ನೋದನ್ನ ನಾನು ನಿಮ್ಮೆಲ್ಲರನ್ನೂ ಕೂಡ ನೋಡಿ ಕಲ್ತಿದ್ದೀನಿ ಸರ್. ಇಲ್ಲಿಂದ ಮುಂದೆ ಬಹುಶಃ ಇದು ಮಾತನಾಡುವಂತ ವೇದಿಕೆ ಅಲ್ಲ, ಆದ್ರೂ ಕೂಡ ಮಾತನಾಡಲೇಬೇಕು ಅಂತ ಕರೆಸಿರ್ಬೇಕಾದ್ರೆ ನಿಮ್ ನಿಮಗಾಗ್ಲಿ ನಿಮ್ಮ ಮಕ್ಕಳಿಗಾಗ್ಲಿ ಒಂದಷ್ಟು ಒಳ್ಳೆಯ ವಿಚಾರಗಳನ್ನ ಹಂಚ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತೀನಿ. ಈ ಚಳಿ ಇದೆ, ಸೊ ಚಳಿ ಒಂದ್ ಸ್ವಲ್ಪ ಕಡಿಮೆ ಅನ್ನಿಸ್ಬೇಕು ಅಂದ್ರೆ ನನ್ನ ಮಾತು ನಿಮಗೆ ಇಷ್ಟ ಆದ್ರೆ ಅವಾಗ ಅವಾಗ ಸ್ವಲ್ಪ ಚಪ್ಪಾಳೆಯನ್ನು ಕೂಡ ತಟ್ಟಿ ಸ್ವಲ್ಪ ಅಟೆಂಟಿವ್ ಆಗಿ ಕೇಳಿಸ್ಕೊಳ್ಳಿ. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಏನಾಗಿದೆ, ಮಕ್ಕಳಿಗಾಗಿರ್ಬೋದು ಅಥವಾ ಪೇರೆಂಟ್ಸಿಗಾಗಿ ಆಗಿರ್ಬೋದು, ನಾವೆಲ್ಲರೂ ಕೂಡ ಸ್ವಾರ್ಥಕ್ಕೋಸ್ಕರ ಬದುಕಿದ್ದೀವಿ. ನಾನ್ ಚೆನ್ನಾಗಿರ್ಬೇಕು, ನನ್ನ ಮನೆ ಚೆನ್ನಾಗಿರ್ಬೇಕಷ್ಟೇ ಅನ್ನೋ ತರ ಬದುಕಿದ್ದೀವಿ. ಈ ಮನಸ್ಥಿತಿಯಿಂದ ಯಾವಾಗ ಹೊರಗಡೆ ಬರ್ತೀವೋ ಆಗ ನಾವು ಭಾರತೀಯರಾಗ್ತೀವಿ. ಭಾರತದಲ್ಲಿ ನಾವೆಲ್ಲರೂ ಕೂಡ ವಸುದೈವ ಕುಟುಂಬಕಂ ಅಂತ ಹೇಳ್ತೀವಿ.
ಎಲ್ಲರೂ ಕೂಡ ನನ್ನವರೇ ಅಂತ ಪರಿಕಲ್ಪನೆ ನಮ್ದು, ಎಲ್ಲರೂ ಕೂಡ ನಮ್ಮವರೇ ಅಂತ ನೋಡುವಂತ ಪರಿಕಲ್ಪನೆ ನಮ್ದು. ಹೀಗೆ ಒಂದು ಶಾಲೆಯಲ್ಲಿ, ಪ್ರೈಮರಿ ಸ್ಕೂಲಿನ ಒಂದು ಶಾಲೆಯ ಕ್ಲಾಸ್ ರೂಮಲ್ಲಿ ಆ ಕ್ಲಾಸ್ ಟೀಚರು ಎಲ್ಲ ಮಕ್ಕಳನ್ನು ಕೂಡ ಒಂದು ಕಡೆ ಸೇರಿಸಿ ಎಲ್ಲ ಮಕ್ಕಳಿಗೂ ಕೂಡ ಒಂದೊಂದು ಬಲೂನ್ ಕೊಡ್ತಾರಂತೆ. ಬಲೂನ್ಗಳನ್ನ ಕೊಟ್ಟು ಈ ಬಲೂನ್ನ ಊದಿ ಅಂತ ಹೇಳ್ತಾರೆ. ಸೊ ಮಕ್ಕಳೆಲ್ಲ ಬಲೂನನ್ನ ಊದ್ತಾರೆ. ಬಲೂನನ್ನ ಊದಾದ್ಮೇಲೆ ಅದನ್ನ ಗಟ್ಟಿಯಾಗಿ ಕಟ್ಟಿ ಈಗೆಲ್ಲರೂ ಕೂಡ ಬಲೂನ್ ಮೇಲೆ ನಿಮ್ಮ ನಿಮ್ಮ ಹೆಸರುಗಳನ್ನ ಬರೀರಿ ಅಂತ ಹೇಳ್ತಾರೆ. ಸೊ ಮಕ್ಕಳೆಲ್ಲರೂ ಕೂಡ ಬಲೂನ್ ಮೇಲೆ ಅವರವ್ರ ಹೆಸರನ್ನ ಬರೀತಾರೆ. ಆಮೇಲೆ ಆ ಕ್ಲಾಸ್ ಟೀಚರು ಆ ಬಲೂನ್ಗಳನ್ನ ಇಡೀ ಕ್ಲಾಸ್ ರೂಮ್ ಎಲ್ಲ ಶಫಲ್ ಮಾಡಿ ಮಿಕ್ಸ್ ಮಾಡ್ಬಿಟ್ಟು ಮಕ್ಕಳಿಗೆ ಹೇಳ್ತಾರಂತೆ, ಮಕ್ಕಳ ಹತ್ತು ನಿಮಿಷ ಟೈಮ್ ಇದೆ, ನಿಮ್ಮ ಹೆಸರಿರುವಂತಹ ಬಲೂನ್ನ ಹುಡುಕ್ ತೋರಿಸಿ ಅಂತ ಹೇಳ್ತಾರೆ. ಹತ್ತು ನಿಮಿಷ ಕಳೆಯುತ್ತೆ, ಸುಮಾರು ಐವತ್ತಾರು ಜನ ಮಕ್ಳು ಇರ್ತಾರೆ. ನೈಂಟಿ ಪರ್ಸೆಂಟ್ ಆಫ್ ಮಕ್ಕಳಿಗೆ ಅವ್ರ ಹೆಸರಿರುವಂತಹ ಬಲೂನ್ ಸಿಗೋದೇ ಇಲ್ಲ, ಎಲ್ಲ ಒಬ್ರಿಗೆ ಇಬ್ಬರಿಗೆ ಮಾತ್ರ ಅವ್ರ ಹೆಸರಿರುವಂತಹ ಬಲೂನ್ಗಳು ಸಿಗುತ್ತೆ. ಸೊ ಟೀಚರ್ ಮತ್ತೆ ಮಕ್ಕಳನ್ನೆಲ್ಲ ಕರೆದು ಮತ್ತೊಂದ್ಸಲಿ ಬಲೂನ್ನೆಲ್ಲ ಶಫಲ್ ಮಾಡಿ, ಈಗ ಒಂದು ಸಣ್ಣ ಚೇಂಜ್ ಮಾಡ್ತೀನಿ ಮಕ್ಕಳ, ಈ ಸಲಿಯೂ ಕೂಡ ನಿಮಗೆ ಹತ್ತೇನು ಹತ್ತು ನಿಮಿಷ ಟೈಮ್ ಇರುತ್ತೆ, ಬಟ್ ಒಂದು ಸಣ್ಣ ಚೇಂಜ್ ಇದೆ. ನಿಮಗೆ ಯಾರ ಹೆಸರಿರುವಂತಹ ಬಲೂನ್ ಸಿಗುತ್ತಲ್ಲ ಆ ಬಲೂನ್ನ ತಗೊಂಡೋಗಿ ನಿಮ್ಮ ಸ್ನೇಹಿತರಿಗೆ ಕೊಡಿ. ನಿಮ್ಮ ಸ್ನೇಹಿತನ ಹೆಸರಿರುವಂತಹ ಬಲೂನ್ ಸಿಕ್ಕಿದ್ರೆ ಅದನ್ನ ತಗೊಂಡೋಗಿ ನಿಮ್ಮ ಸ್ನೇಹಿತನ ಕೊಡಿ ಅಂತ ಹೇಳ್ತಾರೆ. ಎರಡು ನಿಮಿಷದಲ್ಲಿ ಆಟ ಮುಗ್ದೋಗುತ್ತೆ. ಆಮೇಲೆ ಟೀಚರ್ ಹೇಳ್ತಾರಂತೆ, ಮಕ್ಕಳ ಜೀವನವನ್ನ ಯಾವಾಗ ನಾವು ನನಗೆ ನಮಿಗೋಸ್ಕರ ಅಂತ ಬದುಕ್ತೀವಲ್ಲ ಆಗ ಜೀವನ ಸ್ವಲ್ಪ ಕಷ್ಟ. ಬಟ್ ಯಾವಾಗ ನಾವು ನಮಿಗೋಸ್ಕರ ಅಂತ ಬದುಕ್ತಾ ಬದುಕ್ತಾ ನಮ್ ಜೊತೆಗಿರೋರ್ಗೋಸ್ಕರನೂ ಬದುಕ್ತೀವಲ್ಲ ಆಗ ಜೀವನ ಸುಲಭ. ಯಾವಾಗ ನಾವು ನಾನೊಬ್ನೇ ಚೆನ್ನಾಗಿರ್ಬೇಕು ಅನ್ಕೊಂತೀವಲ್ಲ, ದೇವರು ನಮ್ ತಟ್ಟೆಯಲ್ಲಿ ನೀನ್ ಒಬ್ನೇ ತಿನ್ನತ್ತಾನೆ, ನಿನಗೆ ಇಷ್ಟೇ ಸಾಕು ಅಂತ ಕೊಡ್ತಾನೆ. ಯಾವಾಗ ನಾವು ನಾನು ಇಡೀ ಪ್ರಪಂಚನೇ ನನ್ನ ಕುಟುಂಬ ಅನ್ಕೊಂತೀವಲ್ಲ, ಇಡೀ ಪ್ರಪಂಚಕ್ಕೆ ಸೇವೆ ಮಾಡುವಂತ ಶಕ್ತಿಯನ್ನ ದೇವರು ನಿಮಗೆ ಕೊಡ್ತಾನೆ. ಸೊ ನಮ್ಮ ಲೆವೆಲ್ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ದೇವರು ಕೊಡ್ತಾನೆ. ಸೊ ನಿಮ್ಮ ಮಕ್ಕಳು ಬರೀ ನಿಮ್ಮ ಮನೆಗೆ ಮಾತ್ರ ದೊಡ್ಡ ವ್ಯಕ್ತಿಗಳಾದ್ರೆ ಅಲ್ಲ, ನಿಮ್ಮ ಕುಟುಂಬಕ್ಕೆ ಮಾತ್ರ ದೊಡ್ಡ ವ್ಯಕ್ತಿಗಳಾಗೋದಲ್ಲ, ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಏನಾದ್ರೂ ಕೊಡುಗೆ ಕೊಡುವಂತಹ ಮಾಣಿಕ್ಯಗಳನ್ನ ನೀವು ಹೆತ್ತಿದ್ದೀರಾ ಅಂತ ಮಕ್ಕಳನ್ನ ಅದೇ ರೀತಿ ಬೆಳೆಸಿ. ಯಾವತ್ತೂ ಕೂಡ ಮಕ್ಕಳಲ್ಲಿ ಸ್ವಾರ್ಥವನ್ನ ಹಾಕ್ಬೇಡಿ. ಮುಂದೆ ಒಂದ್ ದಿವಸ ಪ್ರಪಂಚ ಅವರಲ್ಲಿ ಸ್ವಾರ್ಥ ಹಾಕೇ ಹಾಕುತ್ತೆ, ನಾವು ಹಾಕೋದ್ ಬೇಡ. ಸೊ ನಾವು ನಮಿಗೋಸ್ಕರ ಅಂತ ಬದುಕೋದ್ರ ಜೊತೆಗೆ ನಮ್ ಜೊತೆಗಿರೋರ್ಗೋಸ್ಕರನೂ ಕೂಡ ಬದುಕಬೇಕು ಅಂತ ಒಂದು ಸಣ್ಣ ಕಥೆಯಿಂದ ನಾವು ಅರ್ಥ ಮಾಡ್ಕೋಬಹುದು. ಎಲ್ಲ ಪೇರೆಂಟ್ಸ್ ಇದ್ದೀರಾ, ಈ ಕಥೆನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. Because ಒಬ್ಬ ಪೇರೆಂಟ್ನ ಜವಾಬ್ದಾರಿ ಏನು ಅಂದ್ರೆ, ನಾವೊಂದು ಸ್ಕೂಲಿಗೆ ಹಾಕ್ತಿದ್ವಿ ಮಕ್ಕಳನ್ನ, ಒಂದು ಸ್ಕೂಲ್ ಬಸ್ ಬರುತ್ತೆ ಇಲ್ಲ ಆಟೋ ಬರುತ್ತೆ, ಅವನ್ನ ಕರ್ಕೊಂಡು ಹೋಗುತ್ತೆ, ಸಂಜೆ ತನಕ ಟೀಚರ್ ನೋಡ್ಕೊಂತಾನೆ, ಆಮೇಲೆ ಮನೆಗೆ ಬರ್ತಾನೆ, ಹೋಮ್ವರ್ಕ್ ಮಾಡ್ಕೊಂತಾನೆ, ನನ್ನ ಪಾಡಿಗೆ ನಾನು ಬಿಗ್ ಬಾಸ್ ನೋಡ್ಕೊಂಡು ಇರ್ತೀನಿ ಅನ್ನೋದಲ್ಲ ಪೇರೆಂಟಿಂಗ್. ಪೇರೆಂಟಿಂಗ್ ಅಂದ್ರೆ ಈ ಕಥೆನ ಕೇಳಿಸ್ಕೊಳ್ಳಿ. ಥಾಮಸ್ ಆಲ್ವಾ ಎಡಿಸನ್ ಅವ್ರು ನಿಮ್ಗೆಲ್ಲರೂ ಕೂಡ ಗೊತ್ತು, ದೊಡ್ಡ ವಿಜ್ಞಾನಿ. ಸೊ ಥಾಮಸ್ ಅವರು ಸಣ್ಣವರಿದ್ದಾಗ ಅವರ ಒಂದು ಕ್ಲಾಸ್ ರೂಮ್ ಇಂದ ಅವರಿಗೆ ಕ್ಲಾಸ್ ಟೀಚರ್ ಅವರಿಗೆ ಒಂದು ಲೆಟರ್ನ ಕೊಟ್ಟು, ಈ ಲೆಟರ್ ತಗೊಂಡು ನಿಮ್ಮ ಮನೇಲಿ ಕೊಡಪ್ಪ ಅಂತ ಕೊಟ್ಟು ಕಳಿಸ್ತಾರೆ. ಸೊ ಥಾಮಸ್ ಅವ್ರು ಸಣ್ಣ ಹುಡುಗ ತಗೊಬಂದು ಆ ಲೆಟರ್ನ ಅವ್ರ ಅಮ್ಮನಿಗೆ ಕೊಟ್ಬಿಟ್ಟು, ಅಮ್ಮ ಲೆಟರ್ ಕೊಟ್ಟರು ಸ್ಕೂಲಲ್ಲಿ, ನಾಳೆಯಿಂದ ಶಾಲೆಗೆ ಬರ್ಬೇಡ ಅಂತ ಹೇಳಿದಾರಮ್ಮ, ಆ ಲೆಟರ್ ಅಲ್ಲಿ ಏನಿದೆ ಸ್ವಲ್ಪ ಓದ್ ಹೇಳಮ್ಮ ಅಂತ ಹೇಳ್ತಾರೆ. ಥಾಮಸ್ ಅವರು ತಾಯಿಯ ಲೆಟರ್ನ ಓದ್ತಿರ್ತಾರೆ ಓದ್ತಿರ್ತಾರೆ, ಅವ್ರ ಕಣ್ಣಲ್ಲಿ ಗಳಗಳಗಳ ಅಂತ ನೀರು. ಥಾಮಸ್ ಅವ್ರು ಕೇಳ್ತಾರೆ, ಅಮ್ಮ ಅಂತದ್ ಏನ್ ಬರ್ದಿದ್ದಾರೆ ಆ ಲೆಟರ್ ಅಲ್ಲಿ ಸ್ವಲ್ಪ ಓದ್ ಹೇಳಮ್ಮ ಅಂತ ಹೇಳಿದಾಗ ಅವ್ರಮ್ಮ ಜೋರಾಗಿ ಆ ಲೆಟರ್ ಇಟ್ಕೊಂಡು ಹಿಂಗ್ ಓದ್ತಾರಂತೆ.
ನಿಮ್ಮ ಮಗ ಒಬ್ಬ ಜೀನಿಯಸ್, ನಿಮ್ಮ ಮಗ ಒಬ್ಬ ಇಂಟೆಲಿಜೆಂಟ್ ಫೆಲೋ, ಅಂಥ ಒಳ್ಳೆಯ ವಿದ್ಯಾರ್ಥಿಗೆ ಪಾಠ ಮಾಡುವಂತ ಟೀಚರ್ಸ್ ನಮ್ಮ ಶಾಲೆಯಲ್ಲಿ ಇಲ್ಲ. ಸೊ ಅವನನ್ನ ನಾಳೆಯಿಂದ ನೀವೇ ಪಾಠ ಹೇಳ್ಕೊಡಿ ಅವನಿಗೆ, ಇಲ್ಲಾಂದ್ರೆ ಇನ್ನೂ ಒಳ್ಳೆ ಶಾಲೆಗೆ ಹಾಕಿ ಅಂತ ಬರ್ದಿದ್ದಾರೆ ಪುಟ್ಟ ಅಂತ ಜೋರಾಗಿ ಓದಿ ಆ ಹುಡುಗನಿಗೆ ಹೇಳ್ತಾರೆ. ಸೊ ಅವತ್ತಿನಿಂದ ಅವ್ರ ತಾಯಿ ಅವನ್ನ ಶಾಲೆ ಕಳ್ಸೋದಿಲ್ಲ, ಅವನ್ನ ಅವರೇ ಟ್ರೈನ್ ಮಾಡ್ತಾರೆ, ಅವರೇ ಪಾಠ ಮಾಡ್ತಾರೆ. ಒಂದಷ್ಟು ವರ್ಷಗಳು ಕಳೆಯುತ್ತೆ, ಥಾಮಸ್ ಅವರು ಇಡೀ ಜಗತ್ತಿನಲ್ಲೇ ಒಬ್ಬ ಶ್ರೇಷ್ಠ ಮತ್ತು ದೊಡ್ಡ ವಿಜ್ಞಾನಿ ಆಗ್ತಾರೆ. ಸೊ ಒಂದು ದಿವಸ ಥಾಮಸ್ ಅವರ ತಾಯಿ ತೀರ್ಕೊಂಡ್ಮೇಲೆ ಥಾಮಸ್ ಅವರಿಗೆ ಅವರ ತಾಯಿಯ ಪೆಟ್ಟಿಗೆಯಲ್ಲಿ ಒಂದು ಲೆಟರ್ ಸಿಗುತ್ತೆ. ಆ ಲೆಟರ್ ನಮ್ಮ ತೆಗೆದು ಓದ್ತಿರ್ಬೇಕಾದ್ರೆ ಥಾಮಸ್ ಅವರ ಕಣ್ಣಲ್ಲೂ ಕೂಡ ಗಳಗಳಗಳ ಅಂತ ನೀರು ಸುರಿಯುತ್ತೆ. ಆ ಲೆಟರ್ ಅಲ್ಲಿ ಬರ್ದಿರುತ್ತೆ, ನಿಮ್ಮ ಮಗ ಒಬ್ಬ ಶತದಡ್ಡ, ಅವನೊಬ್ಬ ಇಡಿಯಟ್, ವೇಸ್ಟ್ ಫೆಲೋ, ನಾಳೆಯಿಂದ ಅವನಿಗೆ ಸ್ಕೂಲಿಗೆ ಕಳಿಸ್ಬೇಡಿ, ಅವನಿಂದ ನಮ್ಮ ಶಾಲೆಯ ಮಕ್ಕಳು ಕೂಡ ಹಾಳಾಗ್ತಿದ್ದಾರೆ ಅಂತ ಆ ಶಾಲೆಯಲ್ಲಿ ಬರ್ದಿರುತ್ತೆ, ಆ ಒಂದು ಲೆಟರ್ ಅಲ್ಲಿ ಬರ್ದಿರುತ್ತೆ. ಸೊ ಈ ಕಥೆಯಿಂದ ನಾವೇನ್ ಅರ್ಥ ಮಾಡ್ಕೋಬಹುದು ಅಂದ್ರೆ, ಒಬ್ಬ ಶಾಲೆಯ ಶತದಡ್ಡನನ್ನು ಕೂಡ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಯನ್ನು ಮಾಡುವಂತ ತಾಕತ್ತು ತಾಯಿಯಂದ್ರಿಗಿದೆ, ತಂದೆಯಂದ್ರಿಗಿದೆ. ಬಟ್ ನಾವೇನ್ ಮಾಡ್ತಿದೀವಿ, ನೀವೆಷ್ಟು ಜನ ನೀವೇ ನಿಮಗೆ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಪ್ರತಿದಿನ ನಿಮ್ಮ ಮಕ್ಕಳ ಜೊತೆ ನೀವೆಷ್ಟು ಸಮಯ ಕಳೀತೀರ, ಎಷ್ಟು ಹೊತ್ತು ಕುತ್ಕೊಂಡು ಮಾತಾಡ್ತೀರಾ, ಎಷ್ಟು ಹೊತ್ತು ಇವತ್ತು ಏನಾಯ್ತು, ಹೋಮ್ವರ್ಕ್ ಗೀಮ್ವರ್ಕ್ ಇವೆಲ್ಲ ಸೈಡಿಗಿಡಿ, ಇವೆಲ್ಲ ಅದೊಂದ್ ಕಡೆ. ಏನು ನಿನ್ ಮನಸ್ಥಿತಿ, ಆ ಮಕ್ಕಳ ಮನಸ್ಥಿತಿ ಹೇಗಿದೆ, ಅವನ ಮನಸ್ಸಲ್ಲಿ ಏನಿದೆ, ಅವನ ಗೋಲ್ ಏನು, ಅವನಲ್ಲಿ ಏನ್ ದುಃಖ ಇದೆ, ಸ್ಕೂಲಲ್ಲಿ ಯಾರಾದ್ರೂ ಅವನಿಗೆ ಏನಾದ್ರೂ ಕಷ್ಟ ಆಗ್ತಿದ್ಯಾ, ಓದೋದ್ರಲ್ಲಿ ಕಷ್ಟ ಆಗ್ತಿದೆ, ಎಷ್ಟು ಜನ ನಾವು ಮಾತಾಡ್ತೀವಿ ಮಕ್ಕಳ ಜೊತೆ. ಸೊ ನಾವು ಮಕ್ಕಳ ನಮ್ಮ ನಮ್ಮ ಬೆಸ್ಟ್ ಫ್ರೆಂಡು ಒಬ್ಬ ಟೀ ಒಬ್ಬ ಹುಡುಗನಿಗೆ, ಒಬ್ಬ ಮಗುವಿಗೆ ಬೆಸ್ಟ್ ಫ್ರೆಂಡ್ ಅವರ ಪೇರೆಂಟು, ಒಬ್ಬ ಪೇರೆಂಟಿನ ಬೆಸ್ಟ್ ಫ್ರೆಂಡ್ ಅವರ ಮಕ್ಕಳು. ಬಟ್ ನಾವು ನಮ್ಮ ಬೆಸ್ಟ್ ಫ್ರೆಂಡ್ಸ್ ಜೊತೆನೆ ಮಾತಾಡೋದಿಲ್ಲ. ಮಕ್ಕಳು ತಂದೆ ತಾಯಿ ಜೊತೆ ಇವತ್ತು ಕಮ್ಯುನಿಕೇಶನ್ ಇಲ್ಲ, ತಂದೆ ತಾಯಿ ಮಕ್ಕಳ ಜೊತೆ ಕಮ್ಯುನಿಕೇಶನ್ ಇಲ್ಲ. ಸೊ ಯಾವಾಗ ನೀವು ನಿಮ್ಮ ಮಕ್ಕಳ ಜೊತೆ ಒಂದಷ್ಟು ಹೊತ್ತು ಕಾಲ ಕಳೀತಿರೋ, ಅವರಲ್ಲಿರುವಂತಹ ವಿಚಾರಗಳಿಗೆ ನೀರನ್ನು ಹಾಕ್ತಿರೋ, ಆಗ ಮಾತ್ರ ಆ ಸಸಿಗಳು ದೊಡ್ಡ ಹೆಮ್ಮರವಾಗುತ್ತೆ. ಶಾಲೆಯಲ್ಲಿ ಪಾಠ ಮಾಡಿದ್ರೆ ಮಾತ್ರ ಸಾಲ ಸಾಲದಿಲ್ಲ, ನೀವು ಕೂಡ ಅದರ ಜೊತೆಗೆ ಭೌತಿಕವಾಗಿ ಇನ್ನೂ ಒಂದು ಇವರು ಇವರು ಸಿಲೆಬಸ್ ಕಲಿಸ್ತಾರೆ, ಸ್ಕಿಲ್ಸ್ ಕಲಿಸ್ತಾರೆ, ಮಕ್ಕಳಲ್ಲಿ ಸಂಸ್ಕಾರವನ್ನು ಹಾಕೋದು ಮತ್ತು ಮಕ್ಕಳಲ್ಲಿ ಉತ್ತೇಜನವನ್ನು ಕೊಡೋದು. ಅವತ್ತು ಅವ್ರ ತಾಯಿ ನಿನ್ಗೇನೋ ಹಿಂಗ್ ಬರ್ ಬರ್ದ್ ಕಳಿಸ್ಬಿಟ್ಟಿದ್ದಾರೆ ಲೆಟರ್ ಅಲ್ಲಿ, ನೀನ್ ಯೂಸ್ಲೆಸ್ ಫೆಲೋ ಅಂತ ಬೈದ್ಬಿಡಿದ್ರೆ ಇವತ್ತು ಥಾಮಸ್ ಆಲ್ವಾ ಎಡಿಸನ್ ಅಂತ ಒಂದು ಒಬ್ಬ ವಿದ್ಯಾ ವಿಜ್ಞಾನಿನೇ ಇರ್ತಿರ್ಲಿಲ್ಲ. ಬಟ್ ನನ್ನ ಮಗನ ಕೆಪಾಸಿಟಿ ನನಗೆ ಗೊತ್ತು, ಇವಳನ್ನ ನಾನು ತಿದ್ದುತ್ತೀನಿ. ಒಬ್ಬ ದಡ್ಡ ಅವನು ಶಾಲೆ ದಡ್ಡ ಅಂತ ಕಳಿಸಿದಂತ ಹುಡುಗನನ್ನು ಕೂಡ ವಿಜ್ಞಾನಿಯನ್ನಾಗಿ ಮಾಡ್ಬೋದು ಅಂದ್ರೆ, ನೀವು ಕೂಡ ನಿಮ್ಮ ಮಕ್ಕಳನ್ನ ಶ್ರೇಷ್ಠ ಕ್ರಿಕೆಟರ್ ಮಾಡ್ಬೋದು, ಶ್ರೇಷ್ಠ ಫುಟ್ಬಾಲರ್ ಮಾಡ್ಬೋದು, I A S officer ಮಾಡ್ಬೋದು, I P S officer ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಇವಾಗ್ಲೂ ಕೂಡ ಅವ್ರ ಮೆತ್ತಗಿರುವಂತ ಒಂದು ಮಣ್ಣು, ಫ್ರೆಶ್ ಆಗಿರುವಂತ ಒಂದು ಶಿಲೆ, ಅದನ್ನ ನೀವು ಕೆತ್ತಿ ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ನಾವು ಮಾಡೋ ತಪ್ಪು, ಶಾಲೆ ಕಳಿಸ್ತೀವಿ, ಫೀಸ್ ಕಟ್ತೀವಿ, ಅವ್ನು ಎಸ್ ಎಲ್ ಸಿ ಮುಗಿಸ್ಕೊಂತಾನೆ, ಪಿ ಯು ಸಿ ಮುಗಿಸ್ಕೊಂತಾನೆ, ಡಿಗ್ರಿ ಮುಗಿಸ್ಕೊಂತಾನೆ, ಕೆಲಸ ಹುಡುಕ್ತಾನೆ.
ಅಂಡ್ ನನಗೆ ನೂರಕ್ಕೆ ನೂರು ವಿಶ್- ವಿಶ್ವಾಸ ಇದೆ, ನೀವು ಯಾರು ಕೂಡ ನಿಮ್ಮ ಮಕ್ಕಳನ್ನ ಯಾವುದೋ ಒಂದು ಕೆಲಸಕ್ಕೋಸ್ಕರ ಅಂತ ಹೆತ್ತಿಲ್ಲ, ಯಾವುದೋ ಕೆಲಸಕ್ಕೆ ಹೋಗ್ಲಿ ಅಂತ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸ್ತಿಲ್ಲ. ನಿಮ್ಮ ಮಕ್ಕಳನ್ನ ದೊಡ್ಡ ವ್ಯಕ್ತಿಯನ್ನಾಗಿ ನೋಡ್ಬೇಕು ಅಂತ ಆಸೆ ನಿಮ್ಮಲ್ಲಿದ್ರೆ, ನೀವು ಕೂಡ ಶಾಲೆಯಲ್ಲಿ ಕೊಡುವಂತ ಶಿಕ್ಷಣ ಜೊತೆಗೆ ನೀವು ಕೂಡ ನಿಮ್ಮ ಮಕ್ಕಳ ಜೊತೆ ಒಂದಷ್ಟು ಸಮಯವನ್ನು ಕಳೆಯೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನೊಂದು, ಇವತ್ತಿನ ಪೇರೆಂಟ್ಸ್ ಹೇಗಿದ್ದಾರೆ, ದೊಡ್ಡವ್ರು ಹೇಗಿದ್ದಾರೆ ಅಂದ್ರೆ, ಮೊದಲೆಲ್ಲ ದೊಡ್ಡವರು ಮನೆಯಲ್ಲಿ ಒಂದು ದೊಡ್ಡವರು ಇದ್ದಾರೆ ಅಂದ್ರೆ ಒಂದು ಗಾಂಭೀರ್ಯ ಇರೋದು, ಆ ಮನೆಯಲ್ಲಿ ಎಲ್ರಿಗೂ ಕೂಡ ಒಂದು ಭಯ ಇರೋದು, ಗೌರವ ಇರೋದು. ಬಟ್ ಇವತ್ತು ಮನೆಯಲ್ಲಿ ದೊಡ್ಡವ್ರು ಹೇಗಿದ್ದಾರೆ ಅಂದ್ರೆ ಅವರಿಗೆ ಅಹಂಕಾರ, ಅವ್ರು ನನಗೆಲ್ಲ ಗೊತ್ತು ಅನ್ನುವಂಥ ಅಹಂಕಾರ ಇರುತ್ತೆ. ಇನ್ನೊಂದು ಕಡೆ ಇನ್ನೊಬ್ರು ಹೇಳುವಂತಹ ಮಾತನ್ನ ಕೇಳಿಸ್ಕೊಳ್ಳುವಂತ ತಾಳ್ಮೆ ಇರೋದಿಲ್ಲ, ಈ ರೀತಿ ಇರ್ತಾರೆ. ಸೊ ಮನೆಯಲ್ಲಿ ದೊಡ್ಡವ್ರು ಹೇಗಿರ್ಬೇಕು ಅಂತ ಒಂದು ಸಣ್ಣ ಕಥೆ. ಒಂದು ರಾಜ್ಯದಲ್ಲಿ ಒಬ್ಬ ಅಜ್ಜಿ ತುಂಬಾ ಕಷ್ಟದಲ್ಲಿ ಇರ್ತಾರೆ. ರಾಜನ ಸಭೆ ನಡೀತಿರುತ್ತೆ. ಆ ಸಭೆಯಲ್ಲಿ ಹೋಗಿ ರಾಜನ ಹತ್ರ ಹೇಳ್ತಾಳಂತೆ, ರಾಜ, ನನಗೆ ತುಂಬಾ ಕಷ್ಟ ಇದೆ, ನನ್ನ ಮನೆಯಲ್ಲಿ ಒಂದು ಹಲ್ಲಿ ಇಲ್ಲ, ಒಂದು ಇರುವೆ ಇಲ್ಲ, ಹುಳ ಹುಟ್ಟೆ ಏನೂ ಇಲ್ಲ, ದಯವಿಟ್ಟು ನನಗೆ ಹೆಲ್ಪ್ ಮಾಡಿ ರಾಜ, ದಯವಿಟ್ಟು ಸಹಾಯ ಮಾಡಿ ರಾಜ ಅಂತ ಕೇಳ್ಕೊಂತಾರೆ. ತಕ್ಷಣ ಅಕ್ಕಪಕ್ಕ ಕೂತಿದ್ದವರೆಲ್ಲ ನಗ್ತಾರೆ. ಬಟ್ ರಾಜ ಇವೆಲ್ಲವನ್ನು ಕೂಡ ಕೇಳಿಸ್ಕೊಂಡು, ಬೇಜಾರ್ ಮಾಡ್ಕೊಬೇಡ ತಾಯಿ, ನಾನಿದ್ದೀನಿ, ನಾನು ಸಹಾಯ ಮಾಡ್ತೀನಿ, ನೀನು ಹೋಗು ಅಂತ ಕಳಿಸ್ತಾರೆ. ತಕ್ಷಣ ಮಂತ್ರಿಗಳಿರ್ತಾರಲ್ಲ ಪಕ್ಕದಲ್ಲಿ, ಅವ್ರು ಕೇಳ್ತಾರೆ ರಾಜನಿಗೆ, ಏನ್ ರಾಜ, ಅಜ್ಜಿ ಬಂದು ಹುಳ ಹುಪ್ಪೆ ಇಲ್ಲ ಮನೇಲಿ ಅಂತಿದ್ದಾರೆ, ನೀವು ನೋಡ್ರೆ ಸಹಾಯ ಮಾಡ್ತೀನಿ ಅಂತಿದ್ದೀರಾ, ನಾಳೆ ಏನ್ ಮನೆಗೆ ಹುಳ ಹುಪ್ಪಿ ಕೊಟ್ಟು ಕಳಿಸ್ತೀರಾ ಅಜ್ಜಿ ಮನೆಗೆ ಅಂತ. ಆಗ ರಾಜ ಸುಂದರವಾಗಿರೋ ಉತ್ತರ ಕೊಡ್ತಾನೆ, ಆ ಅಜ್ಜಿ ಸ್ವಾಭಿಮಾನಿ, ನಿಮ್ಮೆಲ್ಲರ ಮುಂದೆ ಅವಳ ಸಮಸ್ಯೆ ಹೇಳ್ಕೊಳಕ್ ಅವಳಿಗೆ ಮನಸ್ಸಿರ್ಲಿಲ್ಲ. ನನ್ನ ಮನೆಯಲ್ಲಿ ಹುಳ ಹುಪ್ಪೆಗಳಿಲ್ಲ ಅಂತ ಹೇಳಿದ್ರೆ, ಯಾವ ಮನೆಯಲ್ಲಿ ದಿನಸಿ ಇರಲ್ವೋ, ತಿನ್ನೋದಕ್ಕೆ ಏನೂ ಇರಲ್ವೋ, ಅವ್ರ ಮನೆಯಲ್ಲಿ ಹುಳಾನೂ ಇರಲ್ಲ, ಹುಪ್ಪೆನೂ ಇರಲ್ಲ. ಸೊ ಆ ಅಜ್ಜಿಯ ಮನೆಗೆ ಒಂದಷ್ಟು ಅಕ್ಕಿ ಮೂಟೆಗಳನ್ನ, ದಿನಸಿ ಸಾಮಗ್ರಿಗಳನ್ನ ಕೊಟ್ಟು ಕಳಿಸಿ ಅಂತ ಹೇಳ್ತಾರೆ. ಸೊ ಒಂದು ರಾಜ, ಒಂದ್ ಒಂದು ಊರಿನ ರಾಜ ಹೇಗಿರ್ಬೇಕು, ಒಂದು ಮನೆಯಲ್ಲಿ ದೊಡ್ಡವ್ರು ಹೇಗಿರ್ಬೇಕು ಅಂದ್ರೆ, ಈ ಸಣ್ಣ ಸಣ್ಣ ಸೂಕ್ಷ್ಮತೆಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಆ ಸಮಸ್ಯೆಯನ್ನು ಬಗ್ಗೆ ಬಗೆಹರಿಸುವಂತ ಚಾಣಾಕ್ಷತೆ ಇರಬೇಕು, ಆ ಸೂಕ್ಷ್ಮ ಮನೋಭಾವನೆ ಇರಬೇಕು. ಬಟ್ ಇವತ್ತು ನಾವು ದೊಡ್ಡವ್ರು ಏನಾಗಿದ್ದೀವಿ, ಹಿರಿಯರು ಅನ್ಸ್ಕೊಂಡವ್ರು ಏನಾಗಿದ್ದೀವಿ, ಬರೀ ದೊಡ್ಡ ದೊಡ್ಡ ವಿಚಾರಗಳನ್ನ ನೋಡ್ತೀವಿ ಬಿಟ್ರೆ ಈ ಸಣ್ಣ ಸಣ್ಣ ಮೈನ್ಯೂಟ್ ವಿಚಾರಗಳನ್ನ ನೋಡೋದೇ ಇಲ್ಲ. ದೊಡ್ಡ ದೊಡ್ಡ ವಿಚಾರಗಳನ್ನ ನಿಮ್ಮ ಮಕ್ಕಳು ನೋಡ್ತಾರೆ, ಎಲ್ಲರೂ ನೋಡ್ತಾರೆ. ಯಾವ ವ್ಯಕ್ತಿ ಸಣ್ಣ ಸಣ್ಣ ಸೂಕ್ಷ್ಮವಾಗಿರೋ ವಿಚಾರಗಳನ್ನು ಕೂಡ ಅರ್ಥ ಮಾಡ್ಕೊಂಡು ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾನೋ ಅವನೇ ನಿಜವಾಗ್ಲೂ ದೊಡ್ಡ ವ್ಯಕ್ತಿ. ಸೊ ಒಂದು ರಾಜ್ಯಕ್ಕೆ ಅಂತ ರಾಜ ಸಿಗ್ಬೇಕು, ಒಂದು ಮನೆಗೆ ಅಂತ ಪೇರೆಂಟ್ ಇರಬೇಕು. ಸೊ ಇದರ ಅರ್ಥ ಏನು ಅಂದ್ರೆ, ಇಂಡೈರೆಕ್ಟ್ ಆಗಿ ನಾನು ನಿಮಗೆ ಹೇಳ್ತಿರೋದು, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಿದಾರಾ, ಅವ್ನ ರಿಸಲ್ಟ್ ಏನ್ ಬಂತು, ಇದು ಅವನೇ ಬಂದು ಹೇಳ್ತಾನೆ, ನೀವು ಅದನ್ನ ಅಬ್ಸರ್ವ್ ಮಾಡೋ ಇದೇ ಇಲ್ಲ. ನೀವು ಹೋಗಿ ಸ್ಕೂಲಲ್ಲಿ ಕೇಳಿದ್ರೆ ಅವ್ರು ಹೇಳ್ತಾರೆ. ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ನಿಮ್ಮ ಮಕ್ಕಳ ಒಂದು ನಡತೆಯಲ್ಲಾಗುವಂತ ಸಣ್ಣ ಸಣ್ಣ ಚೇಂಜಸ್. ಅದು ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು. ಅವನ್ನ ನೋಡಿ ಒಳ್ಳೇದಾಗಿದ್ರೆ ಅದಕ್ಕೆ ನೀರೆರಿಬೇಕು, ಅದು ಕೆಟ್ಟದಾಗಿದ್ರೆ ಅದು ಸಣ್ಣ ಸಣ್ಣ ಸಸಿ ಇದಾಗ್ಲೇ ಅದನ್ನ ಕಟ್ ಮಾಡಬೇಕು. ಸೊ ಈ ಸೂಕ್ಷ್ಮ ವಿಚಾರಗಳನ್ನ ಯಾವಾಗ ಅರ್ಥ ಮಾಡ್ಕೊಂತೀವೋ ಆಗ ನಾವು ಒಬ್ಬ ಒಳ್ಳೆ ಪೇರೆಂಟ್ ಆಗ್ತೀವಿ, ಮನೆಗೆ ಒಬ್ಬ ಒಳ್ಳೆ ಹಿರಿಯರಾಗ್ತೀವಿ.
ನಾನು ಆಗ್ಲಿಂದ ಯಾಕೆ ಪೇರೆಂಟು ಮತ್ತೆ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ ಇಲ್ಲಿರೋರೆಲ್ರಿಗೂ ಕೂಡ ಇದು ಕನೆಕ್ಟ್ ಆಗುತ್ತೆ. ಅಂಡ್ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಎಷ್ಟು ಚೆನ್ನಾಗಿ ಶಾಲೆಗಳು ಬೆಳೀತಿದಾವೋ ಒಂದು ಕಡೆ, ಅಷ್ಟೇ ಚೆನ್ನಾಗಿ ಇನ್ನೊಂದು ಕಡೆ ವೃದ್ಧಾಶ್ರಮಗಳು ಕೂಡ ಬೆಳೀತಿದೆ. ಎಷ್ಟು ಚೆನ್ನಾಗಿ ಮಕ್ಕಳು ಎಜುಕೇಟ್ ಆಗ್ತಿದಾರೋ ಅಷ್ಟು ಚೆನ್ನಾಗಿ ಅವ್ರಿಗೆ ಗೊತ್ತಾಗ್ತಿದೆ, ನನ್ನ ತಂದೆ ತಾಯಿ ಅವಶ್ಯಕತೆ ನನಗಿಲ್ಲ, ನಾನು ಸ್ವಲ್ಪ ಡೆವಲಪ್ ಆದ್ಮೇಲೆ ನನ್ನ ತಂದೆ ತಾಯಿನ ಹೊರಗೆ ಹಾಕ್ಬೇಕು ಅಂತ. ಇಂಥ ಶಿಕ್ಷಣ ಕೊಟ್ಟು ಏನು ಉಪಯೋಗ? ಸೊ ಮಕ್ಕಳಲ್ಲಿ ಸಂಸ್ಕಾರ ಬಹಳ ಮುಖ್ಯ. ಒಬ್ಬ ಸಣ್ಣ ಹುಡುಗ ಇದ್ದಂತ, ಐದು ವರ್ಷದ ಒಬ್ಬ ಹುಡುಗ. ಆ ಹುಡುಗ ಬೇರೆ ಮಕ್ಕಳ ಜೊತೆ ಬೆರೀತಿರ್ಲಿಲ್ಲ. ಅವನು ಬರೀ ಒಂದು ಮಾವಿನ ಮರದ ಕೆಳಗಡೆ ಹೋಗಿ, ಮಾವಿನ ಹಣ್ಣಿನ ಮರದ ಕೆಳಗಡೆ ಹೋಗಿ ಕುತ್ಕೊಂತಿದ್ದ. ಆ ಮಾವಿನ ಮರದ ಜೊತೆನೆ ಮಾತಾಡ್ತಿದ್ದ. ಅವನು ಯಾವಾಗ ಮಾತಾಡಕ್ ಶುರು ಮಾಡಿದ್ನೋ ಪ್ರಕೃತಿ, ಅವ್ನು ಪ್ರಕೃತಿ ಜೊತೆ ಮಾತಾಡೋದ್ ಕಲ್ತ, ಮಾವಿನ ಮರ ಕೂಡ ಅವನಿಗೆ ರೆಸ್ಪಾಂಡ್ ಮಾಡೋದ್ ಕಲಿತು. ಸೊ ಪ್ರತಿದಿನ ಹೋಗೋದು, ಆ ಮಾವಿನ ಮರದ ಕೆಳಗೆ ಕುತ್ಕೊಳ್ಳೋದು, ಅವನು ಮಾವಿನ ಮರ ಮಾತಾಡೋದು, ಇಬ್ಬರೇ ಸಮಯ ಕಳೀತಿದ್ರು. ಆ ಹುಡುಗನಿಗೆ ಇಪ್ಪತ್ತು ವರ್ಷ ಆದಾಗ ಆ ಹುಡುಗ ಆ ಮಾವಿನ ಮರದ ಕೆಳಗಡೆ ಕುತ್ಕೊಂಡು ಅಳ್ತಿರ್ತಾನೆ. ಆಗ ಮಾವಿನ ಮರ ಅವನಿಗೆ ಕೇಳುತ್ತೆ, ಯಾಕಪ್ಪ ಅಳ್ತಿದ್ಯಾ? ನನಗೆ ಸಿಟಿಗೆ ಹೋಗಿ ಓದೋದಕ್ಕೆ ಸ್ವಲ್ಪ ದುಡ್ಡು ಬೇಕು, ದುಡ್ಡೇ ಇಲ್ಲ ನನ್ನ ಹತ್ರ. ಆಗ ಮಾವಿನ ಮರ ಹೇಳಿತ್ತಂತೆ, ಯಾಕಪ್ಪ ತಲೆ ಕೆಡ್ಸ್ಕೊಂತೀಯ, ನಿನ್ನ ಖುಷಿನೇ ನನ್ನ ಖುಷಿ. ಈ ಸೀಸನ್ ಅಲ್ಲಿ, ಈ ಮಾವಿನ ಸೀಸನ್ ಅಲ್ಲಿ ಎಷ್ಟು ಮಾವಿನ ಹಣ್ಣು ಬಿಡುತ್ತೋ ಅದೆಲ್ಲ ನಿಂದೆ, ಕಿತ್ಕೊಂಡೋಗಿ ಮಾರ್ಕೆಟ್ ಅಲ್ಲಿ ಅದನ್ನ ಮಾರಾಟ ಮಾಡಿ ದುಡ್ಡು ತಗೊಂಡು ನೀನ್ ಸಿಟಿಗೆ ಹೋಗು ಅಂತ. ಸೊ ಅವನು ಅದೇ ರೀತಿ ಮಾಡ್ತಾನೆ. ಹತ್ತು ವರ್ಷ ಕಾಣಿಸ್ಕೊಳ್ಳೋದಿಲ್ಲ, ಹತ್ತು ವರ್ಷ ಬಿಟ್ಟು ಮತ್ತೆ ಬರ್ತಾನೆ. ಅಂದ್ರೆ ಅವನಿಗೆ ಮೂವತ್ತು ವರ್ಷ ಆದಾಗ ಮತ್ತೆ ಬರ್ತಾನೆ. ಮತ್ತೆ ಬಂದ ಮಾವಿನ ಮರದ ಕೆಳಗೆ ಕುತ್ಕೊಂಡು ಅಳ್ತಾನೆ. ಸೊ ಮಾವಿನ ಮರ ಕೇಳಿತ್, ಯಾಕಪ್ಪ ಅಳ್ತಿದ್ಯಾ ಅಂತ. ಅವನು ಹೇಳ್ತಾನೆ, ನನ್ನ ಮನೆಯ ಛಾವಣಿ ಬಿದ್ದ್ಬಿಟ್ಟಿದೆ, ನಿನ್ನೆ ಜೋರಾಗಿ ಮಳೆ ಗಾಳಿ ಬಂತು, ನನ್ನ ಮನೆಯ ಛಾವಣಿ ಬಿದ್ದ್ಬಿಟ್ಟಿದೆ, ನಮ್ಮ ಮನೆಗೆ ಛಾವಣಿನೇ ಇಲ್ಲ ಅಂತ ಹೇಳ್ತಾನೆ. ಆವ ಮಾವಿನ ಮರ ಹೇಳುತ್ತಂತೆ, ನೀನ್ ತಲೆ ಕೆಡ್ಸ್ಕೊಬೇಡಪ್ಪ, ನಿನ್ನ ಖುಷಿನೇ ನನ್ ಖುಷಿ, ನನ್ನ ಮರದಲ್ಲಿರುವಂತ ಕೊಂಬೆಗಳನ್ನೆಲ್ಲ ಕತ್ತರಿಸ್ಕೊಂಡು ತಗೊಂಡೋಗಿ ನಿನ್ನ ಮನೆಯ ಛಾವಣಿನ ಸರಿ ಮಾಡ್ಕೋ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಅವನು ಹಂಗೆ ಮಾಡ್ತಾನೆ. ಇನ್ನ ಹತ್ತು ವರ್ಷ ಕಾಣಿಸ್ಕೊಳ್ಳೋದಿಲ್ಲ. ಅವನಿಗೆ ನಲ್ವತ್ತು ವರ್ಷ ಆದಾಗ ಮತ್ತೆ ವಾಪಸ್ ಬರ್ತಾನೆ. ಮತ್ತೆ ಆ ಮರದ ಕೆಳಗೆ ಅಳ್ ಕುತ್ಕೊಂಡು ಅಳು ಅಳ್ತಿರ್ಬೇಕಾದ್ರೆ ಆ ಮಾವಿನ ಮರ ಕೇಳುತ್ತೆ. ಅವಾಗ ಇವನು ಹೇಳ್ತಾನೆ, ನಮ್ಮ ಊರಲ್ಲಿ ಪ್ರವಾಹ ಬಂದ್ಬಿಟ್ಟಿದೆ, ನಾನು ನದಿ ದಾಟ್ ಆ ಕಡೆ ಹೋಗ್ಬೇಕಿತ್ತು, ಒಂದು ದೊಡ್ಡ ಮರದ ದಿಂಬೆ ಬೇಕಿತ್ತು ನನಗೆ ಅಂತ. ಅವಾಗ ಮಾವಿನ ಮರ ಹೇಳ್ತಂತೆ, ನಿನ್ನ ಖುಷಿನೇ ನನ್ನ ಖುಷಿ, ನೀನ್ ತಲೆ ಕೆಡ್ಸ್ಕೋಬೇಡ, ನನ್ನ ಬೇರಿಂದ ಮೇಲಿರುವಂತ ಪ್ರತಿ ಇಡೀ ಭಾಗವನ್ನ, ಆ ಟ್ರಂಕ್ ಏನಿರುತ್ತೆ ಮರದ ಟ್ರಂಕ್, ಆ ದಿಂಬೆ, ಅದನ್ನ ಕಂಪ್ಲೀಟ್ ಆಗಿ ಕತ್ತರಿಸ್ಕೋ, ಅದನ್ನ ಕತ್ತರಿಸ್ಕೊಂಡು ತಗೊಂಡು ಹೋಗು, ಬೇರನ್ ಮಾತ್ರ ಬಿಟ್ಬಿಡಪ್ಪ, ಅದಿಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ ಅಂತ. ಸರಿ ಅಂತ ಹೇಳಿ ಮರನ ಕಟ್ ಮಾಡ್ಕೊಂಡು ಆ ಪ್ರವಾಹವನ್ನ ದಾಟಿ ಹೋಗ್ತಾನೆ. ಇನ್ನ ಹತ್ತು ವರ್ಷ ಕಾಣಿಸ್ಕೊಳ್ಳಲ್ಲ. ಹತ್ತು ವರ್ಷ ಬಿಟ್ಟು ಮತ್ತೆ ಬರ್ತಾನಂತ ಅವನಿಗೆ ಐವತ್ತು ವರ್ಷ ಆದಾಗ. ಆಗ ಮರ ಹೇಳ್ತಂತೆ, ಇವಾಗ ನನ್ನ ನನಗೆ ನಿನ್ನ ಹತ್ರ ಕೊಡೋದಕ್ಕೆ ಏನೂ ಇಲ್ವಲ್ಲಪ್ಪ, ಬರೀ ಬೇರಿದೆ, ಈ ಬೇರನ್ ಕೊಟ್ಬಿಟ್ರೆ ನಾನು ಸತ್ತು ಹೋಗ್ತೀನಿ ಅಂತ. ಆವಾಗ ಹುಡುಗ ಹೇಳ್ತಾನಂತೆ, ಈ ಸತಿ ನನಗೇನೂ ಬೇಡ, ನಾನು ನಿನ್ ಜೊತೆ ಮೊದ್ಲಿನ ತರ ಕುತ್ಕೊಂಡು ಒಂದ್ ಹತ್ತು ನಿಮಿಷ ಮಾತಾಡೋಣ ಅಂತ ಬಂದಿದ್ದೀನಿ ಅಂತ. ಆ ಮರ ಇಷ್ಟು ದಿನ ಅವ್ನು ಕೇಳಿದ್ದೀನೆಲ್ಲ ಯಾಕೆ ಕೊಡ್ತಿತ್ತು ಗೊತ್ತಾ? ಅವನು ಬಂದು ಮೊದ್ಲಿನ ತರ ಕುತ್ಕೊಂಡು ಅದ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಲಿ, ಸಮಯ ಕಳೀಲಿ ಅಂತ. ಆ ಹುಡುಗ ಅದನ್ನ ಅಷ್ಟು ವರ್ಷ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಈ ಕಥೆಯಲ್ಲಿ ಆ ಮರ ಅಂದ್ರೆ ಪೇರೆಂಟ್ಸು, ಆ ಹುಡುಗನೇ ಇವತ್ತಿನ ಕಾಲದ ಹುಡುಗರು.
ನಾವೇನ್ ಮಾಡ್ತೀವಿ, ಆ ಮರದ ತರ ನಮ್ಮ ತಂದೆ ತಾಯಿ ನಾವು ಕೇಳಿದ್ದನ್ನೆಲ್ಲ ಕೊಡ್ತಾರೆ, ದುಡ್ಡನ್ನ ಕೊಡ್ತಾರೆ, ಅವರ ಇಡೀ ಜೀವಮಾನವನ್ನ, ಇಡೀ ಸರ್ವಸ್ವವನ್ನ ಕೊಟ್ಬಿಡ್ತಾರೆ. ನಾವು ಸಕ್ಸಸ್ಫುಲ್ ಆಗ್ತೀವಿ. ಬಟ್ ನಮ್ಮ ತಂದೆ ತಾಯಿ ನಿಜವಾಗ್ಲೂ ನಮ್ಮಿಂದ ಅಪೇಕ್ಷೆ ಪಡ್ತಿರೋದೇನು, ನನ್ನ ಮಗ ನನ್ನ ಜೊತೆ ಬಂದು ಒಂದಷ್ಟು ವರ್ಷ ಇರ್ಲಿ, ನನ್ನ ಮಗಳು ಬಂದು ನನ್ನ ಜೊತೆ ಅಷ್ಟು ವರ್ಷ ಇರ್ಲಿ ಅಂತ. ಬಟ್ ನಾವು ಸಕ್ಸಸ್ಫುಲ್ ಆದ ತಕ್ಷಣ ನಮ್ಮ ತಂದೆ ತಾಯಿಯಿಂದ ಬೇಕಾಗಿರೋದನ್ನೆಲ್ಲ ಪಡ್ಕೊಂತೀವಿ, ಎಲ್ಲ ದೂರ ಹೋಗಿ ಉಳ್ಕೊಬಿಡ್ತೀವಿ. ಸೊ ದೊಡ್ಡವರಾಗಿರ್ಬೋದು, ಇವನ್ ಮಕ್ಕಳಾಗಿರ್ಬೋದು, ನಾವು ಅರ್ಥ ಮಾಡ್ಕೋಬೇಕಾಗಿರೋದು ನಮ್ಮ ತಂದೆ ತಾಯಿ ಗಟ್ಟಿಯಾಗಿದ್ದಾಗಲೇ ಅವ್ರ ಜೊತೆ ಒಂದಿಷ್ಟು ಸಮಯವನ್ನು ಕಳೆಯೋಣ. ಅಂಡ್ ಅದಕ್ಕೂ ಮುಖ್ಯವಾಗಿ ನಮ್ಮ ತಂದೆ ತಾಯಿ ಗಟ್ಟಿಯಾಗಿದ್ದಾಗಲೇ ನಾವು ಸಾಧನೆ ಮಾಡಿದ್ರೆ ನಮ್ಮ ಜೀವನಕ್ಕೊಂದು ಸಾರ್ಥಕತೆ. ಮುಂದೆ ಒಂದು ದಿವಸ ನಾವು ಸಾಧನೆ ಮಾಡಿ ಅದನ್ನ ನೋಡೋದಕ್ಕೆ, ಅದನ್ನ ನೋಡಿ ಚಪ್ಪಾಳೆ ತಟ್ಟೋದಕ್ಕೆ ನಮ್ಮ ತಂದೆ ತಾಯಿನೇ ಇಲ್ಲ ಅಂದ್ರೆ ಆ ಸಾಧನೆ ಮಾಡಿ ಉಪಯೋಗ ಇಲ್ಲ. ಸೊ ನೀವು ನಿಮ್ಮ ಜೀವಮಾನದಲ್ಲಿ ನೀವು ಇದ್ದಾಗಲೇ ನಿಮ್ಮ ಮಕ್ಕಳು ಸಾಧನೆ ಮಾಡುವಾಗ ನಿಮ್ಮ ಮಕ್ಕಳನ್ನ ಬೆಳೆಸಿ, ಒಂದು ನೀವು ನಿಮ್ಮ ಜೀವಮಾನದಲ್ಲಿ ನಿಮ್ಮ ಮಕ್ಕಳ ಸಾಧನೆಯನ್ನ ನೋಡ್ಕೊಂಡು ನೀವು ಹೋದ್ರೆ ಮಾತ್ರ ನಿಮ್ಮ ಜೀವನಕ್ಕೂ ಕೂಡ ಒಂದು ಅರ್ಥ, ನಿಮ್ಮ ಮಕ್ಕಳ ಜೀವನಕ್ಕೂ ಕೂಡ ಒಂದು ಅರ್ಥ. ಸೊ ಈ ಒಂದು ಕಥೆಯಿಂದ ನಾವು ತಂದೆ ತಾಯಿ ಮತ್ತು ಮಕ್ಕಳ ಮಧ್ಯೆ ಇರುವಂತಹ ಒಂದು ಬಾಂಧವ್ಯವನ್ನು ಅರ್ಥ ಮಾಡ್ಕೋಬಹುದು. ಮುಖ್ಯವಾಗಿ ಮಕ್ಕಳು ತಂದೆ ತಾಯಿಯಿಂದ ದೂರ ಹೋಗ್ಬಾರ್ದು ಅಂತ ನಾವು ಅರ್ಥ ಮಾಡ್ಕೋಬಹುದು. ಒಂದು ಹಕ್ಕಿ ಒಂದು ಜೋಳದ ಒಂದು ಜಾಗ, ಜೋಳವನ್ನ ಹಾಕಿರುವಂತಹ ಒಂದು ಜಮೀನಿನಲ್ಲಿ ಗೂಡು ಮಾಡಿಕೊಂಡು ಮರಿಗಳನ್ನ ಇಟ್ಕೊಂಡಿರುತ್ತಂತೆ. ಸೊ ಪ್ರತಿ ದಿವಸ ಅದು ಮರಿಗಳನ್ನ ಗೂಡಲ್ಲಿ ಬಿಟ್ಟು ಕಾಡಿಗೆ ಹೋಗಿ ಆ ಕಾಳುಗಳನ್ನ ಹೆಕ್ಕಿ ತರ್ತಿತ್ತು ಮಕ್ಕಳಿಗೆ ತಿನ್ನೋದಕ್ಕೆ ಅಂತ. ಒಂದು ದಿವಸ ಹಕ್ಕಿ ಕಾಡಿಗೆ ಹೋಗಿರ್ಬೇಕಾದ್ರೆ, ಕಾಡಿಗೆ ಹೋಗಿ ವಾಪಸ್ ಬಂದ್ಮೇಲೆ ಆ ಹಕ್ಕಿಯ ಮರಿಗಳು ಆ ಹಕ್ಕಿಗೆ ಹೇಳುತ್ತಂತೆ, ಅಮ್ಮ ಇವತ್ತು ಈ ಜಮೀನಿನ ಓನರ್ ಬಂದಿದ್ರು, ರೈತ ರೈತ ಬಂದಿದ್ರು, ಅವ್ರು ಹೇಳ್ತಿದ್ರು ನಾಳೆ ಕೆಲ್ಸ ಕೆಲ್ಸದವ್ರಿಗೆ ಹೇಳ್ತಿದ್ರು ನಾಳೆ ಬಂದು ಈ ಫಸಲನ್ನೆಲ್ಲ ಕಟಾವು ಮಾಡಬೇಕು ಅಂತ, ನಾವ್ ಇಲ್ಲಿಂದ ಜಾಗ ಖಾಲಿ ಮಾಡೋದು ಒಳ್ಳೇದಮ್ಮ. ಆವಾಗ ಅಮ್ಮ ಹಕ್ಕಿ ಹೇಳುತ್ತಂತೆ, ತಲೆ ಕೆಡ್ಸ್ಕೋಬೇಡ, ನಾಳೆ ಈ ಫಸಲು ಕಟಾವು ಆಗಲ್ಲ ಅಂತ. ಹಾಗೆ ಆಗುತ್ತೆ, ನೆಕ್ಸ್ಟ್ ದಿನ ಫಸಲು ಕಟ್ ಆಗೋದೇ ಇಲ್ಲ. ಇನ್ನೊಂದು ದಿವಸ ಅಮ್ಮ ಹೀಗೆ ಹೊರಗಡೆಯಿಂದ ಬಂದ ತಕ್ಷಣ ಹಕ್ಕಿ ಮರಿಗಳು ಹೇಳ್ತಾವಂತೆ, ಅಮ್ಮ ಇವತ್ತು ರೈತ ತನ್ನ ಮಕ್ಕಳಿಗೆ ಹೇಳ್ತಿದ್ದ ನಾಳೆ ಫಸಲನ್ನ ಕಟ್ ಮಾಡ್ಬೇಕು ಅಂತ, ಈ ಸಲ ಫಸಲು ಕಟ್ ಆಗೇ ಆಗುತ್ತೆ, ನಾವ್ ಇಲ್ಲಿಂದ ಜಾಗ ಖಾಲಿ ಮಾಡೋಣ ಅಂತ. ಆಗ್ಲೂ ಕೂಡ ತಾಯಿ ಹಕ್ಕಿ ಹೇಳ್ತಂತೆ, ತಲೆ ಕೆಡ್ಸ್ಕೋಬೇಡಿ, ಈ ಫಸಲು ಕಟ್ ಆಗಲ್ಲ. ಮತ್ತೆ ಇನ್ನೊಂದು ದಿವಸ ಹಕ್ಕಿ ಹೀಗೆ ಹೊರಗಡೆಯಿಂದ ಬಂದ ತಕ್ಷಣ ಮರಿಗಳು ಹೇಳ್ತಾವಂತೆ, ಅಮ್ಮ ಇವತ್ತು ಆ ರೈತ ಹೇಳ್ತಿದ್ದ ನಾಳೆ ಅವನೇ ಫಸಲು ಕಟ್ ಮಾಡ್ತೀನಿ ಅಂತ, ಅವ್ನು ನಾಳೆ ಕಟ್ ಮಾಡಲ್ಲ ಅಲ್ವೇ ನಮ್ಮ ಅಂತ. ಆಗ ಹಕ್ಕಿ ಹೇಳ್ತಂತೆ, ಇಲ್ಲ ಇಲ್ಲ ನಾಳೆ ಈ ಫಸಲು ಕಟ್ ಆಗೇ ಆಗುತ್ತೆ, ನಡೀಲಿಂದ ಹೋಗೋಣ ಅಂತ ಒಂದು ಸೇಫ್ ಜಾಗಕ್ಕೆ ತನ್ನ ಹಕ್ಕಿ ಮರಿಗಳನ್ನ ಕರ್ಕೊಂಡು ಹೋಗುತ್ತಂತೆ. ಆಗ ಮರಿಗಳು ಕೇಳ್ತಂತೆ, ಅದ್ ಹೆಂಗಮ್ಮ ಅದು, ಮೊದಲು ಎರಡು ಸಲ ನೀನ್ ಹೇಳಿದಾಗ ಅವ್ನು ಫಸಲು ಕಟ್ ಮಾಡ್ಲೇ ಇಲ್ಲ, ಈ ಸಲ ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ ಹೇಳಿದಾಗ ಆ ಮರಿ ಹಕ್ಕಿಯ ಒಂದು ತಾಯಿ ತುಂಬಾ ಸುಂದರವಾಗಿರೋ ಉತ್ತರ ಕೊಡುತ್ತೆ. ಯಾವಾಗ ಮನುಷ್ಯ ತನ್ನ ಕೆಲಸಗಳನ್ನ ಮಾಡೋದಕ್ಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗ್ತಾನೋ ಆಗ ಆ ಕೆಲಸ ಆಗುತ್ತೋ ಇಲ್ಲೋ ಅನ್ನೋದಕ್ಕೆ ಒಂದು ಡೌಟ್ ಇರುತ್ತೆ. ಬಟ್ ಯಾವಾಗ ಮನುಷ್ಯ ತನ್ನ ಕೆಲಸವನ್ನ ತಾನೇ ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತಾನೋ ಆಗ ಕೆಲಸವನ್ನ ಹಂಡ್ರೆಡ್ ಪರ್ಸೆಂಟ್ ಅವ್ನು ಮಾಡೇ ಮಾಡ್ತಾನೆ. ಸೊ ರೈತ ಯಾವಾಗ ತನ್ನ ಕಾರ್ಮಿಕರ ಮೇಲೆ, ತಮ್ಮ ಮಕ್ಕಳ ಮೇಲೆ ಡಿಪೆಂಡ್ ಆಗಿದ್ರು ಆಗ ಕೆಲಸ ಆಗಲ್ಲ ಅಂತ ನನಗೆ ಡೌಟ್ ಇತ್ತು. ಬಟ್ ಯಾವಾಗ ರೈತ ನಾನೇ ಕಟಾವು ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ನೋ ಆಗ ನನಗೆ ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತು, ಈ ಫಸಲು ಕಟ್ ಆಗೇ ಆಗುತ್ತೆ ಅಂತ. ಸೊ ನಾವು ಯಾವಾಗ, ನಿಮ್ಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಎಲ್ಲ ದೊಡ್ಡವರಿದ್ದೀರಾ, ನಮ್ಮ ಕೆಲಸಗಳನ್ನ ನಾವೇ ಮಾಡಿದ್ರೆ ಅದು ಪಕ್ಕ ಆಗುತ್ತೆ. ಆಳಿಗೆ ಹೇಳಿದೀವಿ, ಮಕ್ಳಿಗೆ ಹೇಳಿದೀವಿ ಅಂದ್ರೆ ಆ ಕೆಲಸ ninety percent of the time ಆಗೋದೇ ಇಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆದಾಗ. ಸೊ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು ಅಂತ ನಾವು ಕಲಿಬೇಕು. ಮುಖ್ಯವಾಗಿ ನಿಮ್ಮ ಮಕ್ಕಳಿಗೂ ಕೂಡ ನೀವು ಕಲಿಬೇಕು. Because ನಿಮ್ಮ ಮಕ್ಕಳು ಯಾವತ್ತೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗದೆ ಇರೋ ಥರ, ಆತ್ಮನಿರ್ಭರರಾಗಿರೋ ಥರ. ಇವತ್ತು ನಮ್ಮ ದೇಶವನ್ನ ಆತ್ಮನಿರ್ಭರ ಮಾಡಬೇಕು ಅಂತ ನಡೀತಿದೆ, ಮೇಕ್ ಇನ್ ಇಂಡಿಯಾ ಮಾಡಬೇಕು. ಯಾಕೆ ನಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ. ಸೊ ನಾವು ನಮ್ಮ ಮಕ್ಕಳನ್ನ ಹೇಗೆ ಕೆಲಸ ಹೇಗೆ ಬೆಳೆಸ್ಬೇಕು ಅಂದ್ರೆ, ಅವ್ನು ಯಾವುದೋ ಒಂದು ಕೆಲಸದ ಮೇಲೆ.